ಸ್ವೀಟ್ ಪೊಂಗಲ್ ಮಾಡಿದ್ದೀನಿ. ಇದು ಅಕ್ಕಿ ಇತ್ತು, ಯಾವುದು ಕಳಸದ ಅಕ್ಕಿ ಕಮ್ಮಿ ಅಂತ ಅಂದ್ರೆ ಇದು ಯಾವಾಗಲದು ಗೊತ್ತಾ ಪ್ರೀತಾ? ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸಕ್ಕಿಟ್ಟಿದ್ನಲ್ಲ ಆ ಅಕ್ಕಿ.
ಹ್ಞೂ.
ಅದರಲ್ಲಿ ನಾನಿವಾಗ ಪಿಸ್ತಾ, ಗೋಡಂಬಿ, ದ್ರಾಕ್ಷಿ ಎಲ್ಲನೂ ಹಾಕಿ ಒಗ್ಗರಣೆ ಕೊಟ್ಟಿದ್ದೀನಿ. ಒಳ್ಳೆ ಟೇಸ್ಟ್ ಇರುತ್ತೆ. ಕಳಸದಕ್ಕಿನ ಸಾಮಾನ್ಯ ಸ್ವೀಟ್ಗೆ ಬಳಸಬೇಕು. ಇವತ್ತು ಮಾಡಿದ್ದೀನಿ ನೋಡಿ, ಎಷ್ಟು ತಿಂಗಳಾಯಿತು ಅಂದರೆ. ಸ್ವೀಟ್ ಪೊಂಗಲ್ ರೆಡಿ. ಕಾಳಿನ ಸಾರು ಮಾಡಿದ್ದೀನಿ. ನಿನ್ನೆ ಮೆಡಿಕಲಲ್ಲೇ ಕುತ್ಕೊಂಡು ನಾನು ನನ್ನ ಮಗ ಇಬ್ಬರೂ ಇದು ತೊಗರಿ ಕಾಳನ್ನ ಬಿಡಿಸಿದ್ವಿ. ಅಯ್ಯೋ, ಈ ತೊಗರಿ ಕಾಳು ಬಿಡಿಸೋ ಅಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಆಲೂಗೆಡ್ಡೆ ಬದನೆಕಾಯಿ ಹಾಕಿ ಸಾಂಬಾರು ಮಾಡಿಟ್ಟಿದ್ದೀನಿ. ರಾತ್ರಿಗೆ ಬಂದು ಮುದ್ದೆ ಮಾಡ್ಕೊಳ್ಳೋದು. ನೋಡಿ, ಅಡುಗೆ ಮನೆ ಕ್ಲೀನ್ ಮಾಡಿದ್ದೀನಿ. ಬಂದವಳು ಇನ್ನೇನಿಲ್ಲ, ರೈಸ್ ಒಂದು ಮಾಡ್ಕೋಬೇಕು ರಾತ್ರಿಗೆ. ರೈಸು ಇಲ್ಲಾಂದ್ರೆ ಮುದ್ದೆ. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗಿದೆ, ಇನ್ನೇನಿಲ್ಲ. ಈಗ ನಾನು ರೆಡಿಯಾಗಿ ಹೊರಡಬೇಕು. ಪ್ರೀತಾ, ಸ್ವೀಟ್ ಪೊಂಗಲ್ ತಿಂತೀಯಾ?
ಹ್ಞೂ. ಹ್ಞೂ.
ಅವನಿಗೀಗ ಸ್ವೀಟ್ ಪೊಂಗಲ್ ಹಾಕ್ಕೊಡ್ತೀನಿ. ತಗೋ, ಇಟ್ಕೊ ಬಟ್ಲು. ಫೇವ್ರೇಟ್ ಅವನಿಗೆ ಅಲ್ವಾ ಪ್ರೀತಾ?
ಹ್ಞೂ.
ಇದಕ್ಕೆ ಪಿಸ್ತಾ, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಇಷ್ಟು ಹಾಕಿರೋದು.
ಚೆನ್ನಾಗಿದೆ.
ಚೆನ್ನಾಯ್ತಾ? ಮನೆಯೂ ಕ್ಲೀನಾಗಿದೆ, ಈಗ ಎಲ್ಲ ರೆಡಿಯಾಗಿದೆ. ನಿನ್ನೆ ಪ್ರೀತು ಯಾವುದು ಬೆಂಡೆಕಾಯಿ ಹುಳಿ ಮಾಡಿರೋದಕ್ಕೆ ಪೂರಿನೂ ಬೂಂದಿನೂ ತಿಂದೈತೆ ಕಣೋ. ಇನ್ನೆಷ್ಟಿರ್ಬೇಕು ಹೇಳು ಮತ್ತೆ ನಿಮ್ಮಪ್ಪ. ಹಾಂ, ಸಿಟ್ಟು ಬರಲ್ವಾ? ತಿನ್ಬೇಕಲ್ವಾ? ಭಗವಂತ ಎಲ್ರಿಗೂ ಎಲ್ಲನೂ ಕೊಟ್ಟಿರಲ್ಲ ಅಲ್ವಾ? ಅಟ್ಲೀಸ್ಟ್ ಕೊಟ್ಟಿದ್ದನ್ನ ಕಣ್ಗೊತ್ಕೊಂಡು ತಿನ್ನೋಕ್ಕಾಗಲ್ವಾ? ನೋಡು ಹಿಂಗೆ ಪೂರಿನೂ ಬೂಂದಿನೂ ತಿನ್ನೋದಾ? ಅದೇ ತಿಂದು ಮಲಗಿರೋದು ರಾತ್ರಿ, ಊಟ ಮಾಡಿಲ್ಲ, ದುರಂಕಾರ ಅಲ್ವಾ?
ಹ್ಞೂ.
ಯಾರಿಗಾದರೂ ಅಷ್ಟೇ. ಅಪರೂಪಕ್ಕೊಂದ್ಸರಿ ಏನಾದ್ರು ಸಾಂಬಾರು ಮಾಡೋಂಗಿಲ್ವ? ಅದನ್ನು ಎಲ್ಲ ದಿನವೂ ಒಳ್ಳೆ ಸಾಂಬಾರೇ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ಒಂದಿನ ಬೆಂಡೆಕಾಯಿ ಹುಳಿ ಮಾಡಿದ್ದಕ್ಕೆ ಪುರಿ ಬೂಂದಿ ಹಿಂಗೆ ಮಾಡ್ಕೊಳ್ಳಿ, ತಗೋ ತಿನ್ನಲಿ. ಇದನ್ನು ನಮ್ಮ ಕೋಳಿ ಮರಿಗಳಿಗೂ ಹಾಕೋಣ ಸ್ವಲ್ಪ. ಪಾಪ ಇಷ್ಟು ತಿಂತವೋ ಇಲ್ಲೋ ಗೊತ್ತಿಲ್ಲ, ಸ್ವಲ್ಪ ಹಾಕಿರ್ತೀನಿ. ಅವು ಸ್ವೀಟ್ ತಿನ್ನಲ್ಲ, ಇಷ್ಟು ಹಾಕಿರ್ತೀನಿ ನೋಡೋಣ ನಮ್ಮ ಕೋಳಿ ಮರಿಗಳಿಗೆ. ಚಿನಿಗಳ ತಿಂತೀರಾ ಇದು? ಅಯ್ಯೋ ಅಯ್ಯೋ, ತಡಿ ತಡಿ ತಡಿ, ಇಲ್ಲ ಹಾಕ್ತೀನಿ. ಹ್ಞೂ ತಿನ್ನಿ, ಹ್ಞೂ ತಿನ್ನಿ ತಿನ್ನಿ, ಹಂಗಾರೆ ತಿಂತಾ ಇದ್ದಾವೆ ಪಾಪ.
ನಾವು ತಿನ್ನೋ ಅಡುಗೆನೇ ಕೊಡೋದು ಮಾತ್ರ ಅವಕ್ಕೆ. ಈ ಮನೇಲಿ ಮೊದಲನೇ ಸ್ವೀಟು ಏನೋ ಪ್ರೀತಾ?
ಜಾಮೂನು.
ಹಾಂ, ಜಾಮೂನ್ ಒಂದು ಮಾಡಿದ್ದೆ. ಮ್ಯಾಟ್ ನೋಡು, ಒಂದು 4 ಮ್ಯಾಟ್ ತರಬೇಕು ಸಿಟಿಗೆ ಹೋಗ್ಬಿಟ್ಟು. ದಿವಾನ್ ಕಟ್ ಇಲ್ಲ ಹಾಕಿರೋದು ಆಯಿತಾ? ಯಾವುದು ಡೈನಿಂಗ್ ಟೇಬಲ್ ಆಚೆ ಕಡೆ ಹಾಕ್ಬಿಟ್ಟಿದ್ದೀವಿ. ಏನು ಕೋತಿಗಳು ಅಂದರೆ ಕೋತಿಗಳ ಕಟ ಜಾಸ್ತಿಯಾಗಿ ಕಿಟಕಿಗಳ ಬಾಗಿಲೇ ತೆಗಿಯಲ್ಲ ನಾವೀಗ, ಹಂಗಾಗ್ಬಿಟ್ಟಿದೆ. ತೆಗೆದ್ರೆ ಒಳಗಡೆನೆ ಬಂದು ಕೂತಿರ್ತವೆ, ಎಲ್ಲರ ಮನೆಗೂ ಹೋಗ್ತವೆ. ಅದನ್ನ ಯಾಕೆ ತೆಗ್ದಿದ್ಯಾ ಪ್ರೀತು? ಅದನ್ನ ಯಾಕೆ ತೆಗ್ದಿದ್ಯಾ?
ಇಷ್ಟಪಡ್ತೀನಿ ಅಂತ.
ತಿನ್ನು. ನನ್ನ ಮಗಳು ಬಾತ್ ಅಂತ ಮಾಡಿದಾಳೆ, ಟೊಮೊಟೊ ಬಾತು. ಇದನ್ನು ಬಿಸಿಗಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನೇ ಮಾಡಿರೋಂಥ ಸ್ವೀಟ್ ಪೊಂಗಲ್ ತಿನ್ನೋದು. ಸಾಂಬಾರದು ರಾತ್ರಿಗೆ ಆಗುತ್ತೆ. ಇವಾಗ ಉದ್ದಿನಬೇಳೆ ನೆನೆಸ್ತಾ ಇದ್ದೀನಿ. ಈ ಥರ ಉಂಡೆ ಉದ್ದಿನ ಕಾಳು ತೊಗೋಬೇಕು, ತುಂಬ ಚೆನ್ನಾಗಿರುತ್ತೆ, ಒದಗುತ್ತೆ ಹಿಟ್ಟು, ಒದಗುತ್ತೆ, ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಇದನ್ನೇ ತೊಗೊಳೋದು, ಬೇಳೆ ತೊಗೊಳಲ್ಲ. ಉದ್ದಿನ ಬೇಳೆ ಅಲ್ಲ, ಉದ್ದಿನ ಕಾಳು. ಈ ಥರ ಉಂಡೆ ಉದ್ದಿನ ಕಾಳು ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನು ನೀರು ಹಾಕಿದ್ದೀನಿ. ಇವಾಗ ಒಂದು 5 ಗಂಟೆ ಟೈಮ್ ಚೆನ್ನಾಗಿ ನೆನಿಬೇಕು. ಅವಳು ಸಂಜೆ ಬರೋ ತನಕನೂ ನೆನಿಲಿ, ತೊಂದರೆ ಇಲ್ಲ. ಎಷ್ಟು ನೆನೆಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಥಂಡಿ ಕೂಡ ಇರೋದ್ರಿಂದ ಸ್ವಲ್ಪ ಹೊತ್ತು ಜಾಸ್ತಿ ನೆನೆಸಿದ್ರೆ ಏನು ತೊಂದರೆ ಏನಿಲ್ಲ. ಬೇಸಿಗೆ ಟೈಮಲ್ಲಿ ಬೇಗ ಹರಳ್ಕೊಳ್ಳುತ್ತೆ. ಇವಾಗ ಸ್ವಲ್ಪ ವಿಂಟರ್ ಅಲ್ವಾ, ಲೇಟು. ಇದು ಸೂಜಿ ರವೆ ತೊಗೊಂಡಿದ್ದೀನಿ. ಇದು ಇಡ್ಲಿ ರವೆ. ಇಡ್ಲಿ ರವೆ ತುಂಬ ಚೆನ್ನಾಗಿರುತ್ತೆ. ಭಾಗ್ಯಲಕ್ಷ್ಮಿ ತೊಗೊಂಡಿದ್ದೀನಿ. ಇದನ್ನು ರುಬ್ಬಿಟ್ಟು ಅದು ಮಿಕ್ಸ್ ಮಾಡಿಡು ಅಂತ ಹೇಳಬೇಕು. ಬೆಳಗ್ಗೆ ತಿಂಡಿಗೆ ಇದು ಸ್ವಲ್ಪ ಚೆನ್ನಾಗಿ ಒಂದು 2-3 ಸರಿ ಕಿವುಚಿ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಬಿಟ್ರೆ ರುಬ್ಬೇಕಾದ್ರೆ ಮತ್ತೆ ಇನ್ನೊಂದೆರಡು ಸರಿ ತೊಳ್ಕೊಂಡ್ರೆ ಆಯಿತು. 4 ಸರಿ ಚೆನ್ನಾಗಿ ಕಿವುಚಿ ತೊಳೆದಿಟ್ಟಿದ್ದೀನಿ. ಇದನ್ನು ಇಡ್ಲಿಗೆ ರುಬ್ಬು ಅಂತ ಹೇಳಬೇಕು. ಇದು ನೆನಿಬೇಕು ಇವಾಗ. ನಾನಿವಾಗ ತಿಂಡಿ ತಿಂದು ರೆಡಿ ಮಾಡ್ಕೊಂಡು ಹೊರಡಬೇಕು. ಬಾತ್ನ ಬಿಸಿಗಿಟ್ಟು ಡೈಲಿ ತಿಂಡಿದೆ ಬೇಜಾರು. ಬರೋ ಮನೆಯೆಲ್ಲ ಶಿಫ್ಟ್ ಆಯ್ತಲ್ಲ, ಒಂದು ಸ್ವಲ್ಪ ಕೆಲಸಗಳು ಹಾಗೆ ಇದ್ವಲ್ಲ, ಇನ್ನು ಬ್ಯಾಲೆನ್ಸ್ ಕೆಲಸಗಳೆಲ್ಲ ಮುಗಿಸೋ ತನಕ ಒಂಚೂರು ಮೈಕೈ ನೋವು ಜಾಸ್ತಿ ಆಗಿತ್ತು ಅಲ್ಲ ಪ್ರೀತಾ? ಸರಿ, ಪ್ಲೇಟ್ ಎತ್ಕೊ. ಬೂಂದಿ
ಹಾಕ್ಬಿಡು ನೋಡವ, ಹಾಕ್ಬಿಡು ನೋಡವ.
ಅಲ್ಲ, ಬಾಡಿ ಲೋಷನ್ ಹಾಕೊಳ್ಳೋಕ್ಕೆ ನಾನು ನಿನಗೂ ಅಂತ ಅನ್ಕೊಂಡೆ, ನಾನೇ ಹಾಕೊಳ್ಬಿದೆ.
ನೀನು ಹಾಕ್ಬಿಡು ನೋಡವ.
ಇಟ್ಕೋ ನೋಡಿ, ತಗೋ ಪ್ರೀತು.
ಆಗ್ತೆ ಕಣ ಕೈ.
ಮಾವ ಸಾಕು ಬಿಡಮ್ಮ, ಸಾಕು ಬಿಡಮ್ಮ, ಸಾಕು ಬಿಡಮ್ಮ, ಏನಾಗಲ್ಲ ನಂಗೆ ಅದು ಇಷ್ಟ ಆಗಲ್ಲ.
ಲೋ, ಬಾಡಿ ಲೋಷನ್ ಹಾಕೋಣ.
ನೀನು ಸ್ಕಿನ್ ಕೇರ್ ಮಾಡ್ಕೊಂಡು ನೀನು ಬೆಳ್ಳಗೆ.
ಕರ್ಗಾಗ್ಬಿಟ್ಟಿದ್ದೀನಿ ಪ್ರೀತು, ಸಖತ್ ಕರ್ಗಾಗಿದ್ದೀನಿ. ಈ ಮನೆ ಹುಡ್ಕಕ್ಕೆ ಕಮ್ಮಿ ಅಂದರೂ ಸತತವಾಗಿ ಸುತ್ತಿ ಸುತ್ತಿ ನೋಡಿ ಇನ್ನೂ ಸರಿ ಹೋಗಿಲ್ಲ. ಟ್ಯಾನು ಹಂಗಂಗೆ ಐತೆ. ಇವೆಲ್ಲ ಸರಿ ಹೋಗೋದಕ್ಕೆ ಇನ್ನೂ ಸುಮಾರು ದಿನ ಬೇಕು.
ಎಷ್ಟು ದಿನ ಬೇಕು ನಿಮಗೆ ಮೇಡಮ್?
ಗೊತ್ತಿಲ್ಲ.
ನಿಮ್ಮ ಪ್ರಕಾರ ಹೇಳಿ ಮೇಡಮ್. ಅಲ್ಲ, ನೀರು ಮಾಡ್ಕೊಂಡು ಈ ಥರ ಹಾಕತ್ತೀರ ಮೇಡಮ್ ಕಾಲಿಗೆ? ನೈಲ್ ಪಾಲಿಶ್ ಹಾಕೊಳ್ಳಲ್ವಾ ಮೇಡಮ್ ನೀವು?
ಬೇಡ ಬೇಡಪ್ಪ.
ಏನಕ್ಕೆ ಮೇಡಮ್ ಇಲ್ಲಿ ಕಾಲು ಹೊಡ್ಕೊಂಡಿದ್ದೀರಲ್ಲ ಮೇಡಮ್ ಅಂದರೆ?
ಇದು ಏನೋ ಬಿದ್ದುಬಿಡ್ತು ಪ್ರೀತು.
ಲೋಟ ಮೇಡಮ್.
ಲೋಟ ಲೋಟ ಲೋಟನ, ಹ್ಞೂ ಲೋಟನೇ ನೋಡಿ ಹೆಂಗಾಗ್ಬಿಡ್ತು, ಉಗುರೇ ಹೋಯ್ತದು.
ಅದು ಬೆಳೀತಾ ಬೆಳೀತಾ ಸರಿ ಹೋಗುತ್ತೆ ಬಿಡಿ ಮೇಡಮ್.
Thank you. ನಡೀರಿ ನಡೀರಿ, ನನ್ನ ಕೆಲಸ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀನಿ ಆಯಿತಾ. ಇನ್ನೇನಿದ್ರು ಅವ್ರಗಳ ಕೆಲಸ. ನಾವು ಬರೋದು ಇಲ್ಲಿಗೆ ಹೆಚ್ಚು ಕಮ್ಮಿ 11:30ನೇ ಆಗುತ್ತೆ. ಹೆಂಗೆ ಮಾಡಿದ್ರು 11:15 11:30 ಅಂತೂ ಆಗೇ ಆಗುತ್ತೆ. ಅದರಲ್ಲೂ ರೋಡ್ಗಳು ಸರಿಗಿಲ್ಲ, ಬರೀ ಸ್ಮಶಾನಗಳನ್ನೇ ಸುತ್ಕೊಂಬರ್ಬೇಕು ಅಲ್ವೇನೋ ಪ್ರೀತಾ? ಹೆಚ್ಚು ಕಮ್ಮಿ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಿಂದ ಈ ಕಡೆ ಎಲ್ಲ ಇರೋದೆಲ್ಲ ಸ್ಮಶಾನನೇ, ಕೆಲವು ಕಡೆ ಕೆಲವು ಭಾಗಗಳಲ್ಲಿ. ಅಲ್ಲಿ ಬರೋಕೆ ಒಂದೊಂದು ಸರಿ ಅಂಜಿಕೆ ಆಗುತ್ತೆ. ಬಟ್ ಆದ್ರೂ ಧೈರ್ಯವಾಗೇ ಬರ್ತೀವಿ, ಏನು ಮಾಡೋಕ್ಕಾಗಲ್ಲ, ವಿಧಿ ಇಲ್ಲ. ನನ್ನ ಮಗ ಡೈಲಿ ಬರ್ತಾ ಇದ್ದಾನಪ್ಪ, ಅದೇ ಖುಷಿ. ಅವನು ಬರ್ತಾ ಇದ್ದಾನೆ ಡೈಲಿ, ಕಾಲೇಜ್ ಮುಗಿಸಿ ಮೆಡಿಕಲ್ಗೆ ಬರ್ತಾನೆ. ಹಂಗೆ ಅವನು ಜಿಮ್ ಮುಗಿಸ್ಕೊಂಡು ನಾನು ಅವನು ಒಟ್ಟಿಗೆ ಇಲ್ಲಿಗೆ ಬರ್ತಾ ಇದ್ದೀವಿ. ಇನ್ನೊಂದು ತಿಂಗಳ ಜಿಮ್ಮಿಗೆ ಕಳಿಸೋದು ಅಂತ ಹೇಳಿದ್ದು ಅವನಿಗೆ. ಹೆಚ್ಚು ಕಮ್ಮಿ 15 ದಿನ ಆಯ್ತು ಪ್ರೀತಿ ಜಿಮ್ಮಿಗೆ ಜಾಯ್ನ್ ಆಗಿ.
3.
13 ದಿನನಾ? 13 ದಿನ. ಇನ್ನು 17 ದಿನ ಇದೆ. 17 ದಿನ ಮುಗಿಸ್ಬಿಡು ಸಾಕು. ಮನೇಲೇ ಒಳ್ಳೆ ಫುಡ್ ತಿನ್ನು, ವಾಕ್ ಮಾಡು, ಜಾಗ್ ಮಾಡು.
ಇಲ್ಲ, ಇಲ್ಲೊಂದು ಜಿಮ್ ಐತೆ, ಅಲ್ಲಿ ಹೋಗ್ತೇನೆ.
ಒಳ್ಳೆ ಪ್ಲೇಸ್ ಐತೆ ರಿಂಗ್ ರೋಡಲ್ಲಿ, ಚೆನ್ನಾಗೈತೆ ಈ ಕಡೆ.
ಇಲ್ಲೊಂದು ಜಿಮ್ ಐತೆ, ಅಲ್ಲಿ ಐತೆ.
ಎಲ್ಲಿ?
ಅಲ್ಲಿ ಅಲ್ಲಿ.
ಹ್ಞೂ ಅಲ್ಲೈತೆ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಮಾಡಿರೋ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.